ಪ್ರೈಸ್ ಬಂದ್ಬಿಟ್ಟು 650 ರುಪೀಸ್. ಸೈಜಸ್ ಬಂದ್ಬಿಟ್ಟು M, L, XL, double XL, four sizes ಸಿಗುತ್ತೆ. ಇದು ಕ್ಲಾತ್ ಬಂದ್ಬಿಟ್ಟು ರಿಯಾನ್ ಕಾಟನ್ ಅಂತ ಹೇಳ್ಬಿಟ್ಟು. ಮತ್ತೆ ನೀವು ವಾಶ್ ಮಾಡಿದಾಗ ಶ್ರಿಂಕ್ ಆಗೋದಾಗ್ಲಿ, ಕಲರ್ ಹೋಗೋದಾಗ್ಲಿ, ಆ ಥರ ಏನೂ ಆಗಲ್ಲ. ಸೊ ಈ ಥರ ನೋಡ್ಬೋದು, ಎಂಬ್ರಾಯ್ಡ್ರಿ ಎಲ್ಲ ಇರುತ್ತೆ. ಸೊ ಇದು ಸ್ಟಾರ್ಟಿಂಗ್ 650 ಅಷ್ಟೇ ಇದು.
Hi friends, welcome back to All in One channel. ಇವತ್ತಂತೂ ಹೆಣ್ಮಕ್ಳಿಗೆ ಈ ವಿಡಿಯೋದಲ್ಲಿ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ಹೆಣ್ಮಕ್ಳಿಗೆ ಹೊಸ ಹೊಸ ಬಟ್ಟೆಗಳನ್ನು ತಗೊಳ್ಳೋದು ಅಂದರೆ ಆಲ್ಮೋಸ್ಟ್ ಇಷ್ಟನೇ ಇರುತ್ತೆ ಅಲ್ವಾ? ಯಾರು ಕೂಡ ಆ ಥರ ಬಟ್ಟೆಗಳನ್ನು ಇಷ್ಟಪಡದೇ ಇರೋರು ಇಲ್ವೇ ಇಲ್ವಾ? ಸೊ ಅದರಲ್ಲೂ ಇವಾಗಂತೂ ಕಾಲೇಜ್ಗೆ ಅಥವಾ ಡೈಲಿ ಆಫೀಸ್ ವೇರ್ಗೆ ಕಡಿಮೆ ರೇಟಲ್ಲಿ ಹಾಗೆ ರೀಸನಬಲ್ ಪ್ರೈಸಲ್ಲಿ ಎಲ್ಲಿ ಒಳ್ಳೆ ಬಟ್ಟೆಗಳು ಸಿಗುತ್ತೆ ಅನ್ನೋದನ್ನ ನಾವು ಹುಡುಕ್ತಾ ಇರ್ತೀವಿ. ಇವತ್ತು ನಾನು ಬಂದಿರುವಂಥದ್ದು ಶಿವಮೊಗ್ಗದಲ್ಲಿರುವಂಥ ಲಕ್ಷ್ಮೀ ಗ್ಯಾಲಕ್ಸಿಯ ಅಪೂರ್ವ ಕಲೆಕ್ಷನ್ಗೆ ಬಂದಿದ್ದೀನಿ. ತುಂಬಾ ಒಳ್ಳೆ collections ಇದೆ. ಸೊ ಹೇಗೆ ಅನ್ನೋದನ್ನ, ಯಾವ್ಯಾವ ರೀತಿ ಕಲೆಕ್ಷನ್ ಇದೆ, ಯಾವ್ಯಾವ ಪ್ರೈಸ್ ರೇಂಜ್ ಇದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಇವರಲ್ಲೂ ಕೂಡ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಇವಾಗ ಏನ್ ನೀವು ಡಿಸ್ಪ್ಲೇನಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಆಲ್ಮೋಸ್ಟ್ 500, 550, 600, 650 ಈ ರೇಂಜಲ್ಲೇ ಇಲ್ಲಿ ಬಟ್ಟೆಗಳು ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರೆ ಮಿಸ್ ಮಾಡದೆ ನಮ್ಮ ಆಲ್ ಇನ್ ಒನ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ಇನ್ನಷ್ಟು ಮತ್ತಷ್ಟು ವಿಡಿಯೋಸ್ಗಳು ನಿಮಗೆ ಸಿಗ್ತಾನೆ ಇರುತ್ತೆ.
ನಮ್ಮಲ್ಲಿ ಲೇಡೀಸ್ ವೇರು ಮತ್ತೆ ಕಿಡ್ಸ್ ವೇರ್ ಇದೆ. ಲೇಡೀಸ್ ಅಲ್ಲಿ ಬಂದ್ಬಿಟ್ಟು three piece, two piece, tops, nighties ಸಿಗುತ್ತೆ. ಕಿಡ್ಸ್ ಅಲ್ಲಿ ಬಂದ್ಬಿಟ್ಟು ಮಕ್ಳಿಗೆ, ಗಂಡು ಮಕ್ಳಿಗೆ ಬಂದು ಟೀ ಶರ್ಟ್ಸ್, ಪ್ಯಾಂಟ್ಸ್, ಶಾರ್ಟ್ಸ್ ಆ ಥರ ಸಿಗುತ್ತೆ. ಹೆಣ್ಮಕ್ಳಿಗೆ ಬಂದು ಫ್ರಾಕ್ ಸಿಗುತ್ತೆ. ಹೆಣ್ಮಕ್ಳದ್ದು ಡೈಲಿ ವೇರ್ ಸಿಗುತ್ತೆ ಕಿಡ್ಸ್ ಸೆಕ್ಷನ್ ಅಲ್ಲಿ. ನಮ್ಮಲ್ಲಿ ಯಾವ ರೀತಿ ಕಲೆಕ್ಷನ್ ಸಿಗುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಈಗ ನಾನು daily wear, office wear kurtis ತೋರಿಸ್ತೀನಿ. ತ್ರೀ ಪೀಸ್ ಇದು 650, 750, 1050. Actually ಮೂರು ಪ್ರೈಸ್ ಇದೆ. ಸೊ ನಿಮಗೆ ಈಗ ನಾನು ಡೈಲಿ ವೇರ್ ಕುರ್ತೀಸ್ ತೋರಿಸ್ತೀನಿ. ಇದು ಪ್ರೈಸ್ ಬಂದ್ಬಿಟ್ಟು 650 ರುಪೀಸ್. ಸೈಜಸ್ ಬಂದ್ಬಿಟ್ಟು M, L, XL, double XL, four sizes ಸಿಗುತ್ತೆ. ಇದು ಕ್ಲಾತ್ ಬಂದ್ಬಿಟ್ಟು ರಿಯಾನ್ ಕಾಟನ್ ಅಂತ ಹೇಳ್ಬಿಟ್ಟು. ಮತ್ತೆ ನೀವು ವಾಶ್ ಮಾಡಿದಾಗ ಶ್ರಿಂಕ್ ಆಗೋದಾಗ್ಲಿ, ಕಲರ್ ಹೋಗೋದಾಗ್ಲಿ, ಆ ಥರ ಏನೂ ಆಗಲ್ಲ. ಸೊ ಈ ಥರ ನೋಡ್ಬೋದು, ಎಂಬ್ರಾಯ್ಡ್ರಿ ಎಲ್ಲ ಇರುತ್ತೆ. ಸೊ ಇದು ಸ್ಟಾರ್ಟಿಂಗ್ 650 ಅಷ್ಟೇ ಇದು. 650 ಪ್ರೈಸ್ ಇರುತ್ತೆ ಇದು. ಇದು ಬಂದ್ಬಿಟ್ಟು 750 ಪ್ರೈಸು. ಇದು ಸೇಮ್ ಕ್ಲಾತ್ ಮತ್ತೆ ಸೇಮ್ ಇದು ಬರುತ್ತೆ. ಇದು ಸೈಡ್ ಕಟ್ ಇರುತ್ತೆ, ಅಂಬ್ರೆಲ್ಲಾ ಇದು ಇರುತ್ತೆ.
ಓಕೆ,
ಸೊ ಬಟ್ ಸೈಡ್ ಕಟ್ ಇರುತ್ತೆ, ನೋಡ್ಲಿಕ್ಕೆ ಅಂಬ್ರೆಲ್ಲಾ ತರ ಫೀಲ್ ಆಗುತ್ತೆ.
ನೈರಾ ಕಟ್ ಅಂತಾನು ಹೇಳ್ತಾರಲ್ವಾ ಇದಕ್ಕೆ?
ನೈರಾ ಕಟ್ ವಿತ್ ಅಂಬ್ರೆಲ್ಲಾ ಆ ತರ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು 650 range, 650, 750, 1050. So ಮೂರು ಇದಿರುತ್ತೆ. ನಮ್ಮಲ್ಲಿ ನಿಮಗೆ ಈಗ ಒಂದೇ ಟೈಮ್ ಅಂತ ಅಲ್ಲ ಆಫರ್ ಇರೋದು. 365 ಡೇಸು ನಿಮಗೆ ಆಫರ್ ಇದೇ ತರನೇ ಇರುತ್ತೆ. ನೀವು ಈಗಲ್ಲ, ಯಾವಾಗ ಬಂದು ವಿಸಿಟ್ ಮಾಡಿದ್ರು ನಮ್ಮ ಶಾಪಲ್ಲಿ ಡೈಲಿ ವೇರ್ಸು ಇದೇ ಪ್ರೈಸಲ್ಲಿ ನೀವು ಪರ್ಚೇಸ್ ಮಾಡ್ಬೋದು.
ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಎಲ್ಲ ಈ ಒಂದು ಬಟ್ಟೆಗಳು ತುಂಬಾ ಚೆನ್ನಾಗಾಗುತ್ತೆ.
ಆಫೀಸ್ ವೇರಿಂಗ್ಗೆ ಈ ಥರದ್ದೆಲ್ಲ ಈಗ ನೀವು ಆಕ್ಚುಲಿ ಒಂದು ಕುರ್ತಾ ತಗೊಂತೀವಿ ಕಂಫರ್ಟೇಬಲ್ ಕೂಡ ಇರುತ್ತೆ.
ಕಂಫರ್ಟಬಲ್ ಕೂಡ ಇರುತ್ತೆ.
ಒಂದು ಕುರ್ತಾ ತಗೊಬೇಕಂದ್ರೆ 300, 400 ಆ ರೀತಿ ಆಗುತ್ತೆ. ಸೊ ನಮ್ಮಲ್ಲಿ ಬಂದ್ಬಿಟ್ಟು 650ಗೆ ನಾನು ತ್ರೀ ಪೀಸ್ ಕೂಡ ಕೊಡ್ತಾ ಇದ್ದೀನಿ.
ನಾವೀಗ ಒಂದು ಡ್ರೆಸ್ ಮೆಟೀರಿಯಲ್ನ ಪರ್ಚೇಸ್ ಮಾಡೋಕೆ ಹೋದ್ರೆ 1000 ರುಪೀಸ್ ಕೊಡಬೇಕು ನಾರ್ಮಲಿ.
ಹೌದು ಹೌದು.
ಈಗ ನಾವು ಇದನ್ನ ಬೈ ಮಾಡ್ಬೇಕು ಅಂದ್ರೆ ಯಾವ ರೀತಿ ಬೈ ಮಾಡ್ಬೋದು ನಿಮ್ ಶಾಪ್ ಅಲ್ಲಿ?
ಸೊ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, apoorva collections ಅಂತ.
Apoorva collection.
ಫೋಟೋಸ್ಗಳಿರುತ್ತೆ. ಅದನ್ನ ನೀವು ಯಾವ್ದು ಲೈಕ್ ಆಗುತ್ತೆ ಅದನ್ನ ತೆಗೆದು ವಾಟ್ಸ್ಆಪ್ ಮಾಡಿದ್ರೆ, ಸೊ ನಾವು ನಿಮ್ಗೆ ಕೊರಿಯರ್ ಫೆಸಿಲಿಟಿ ಕೂಡ ಮಾಡ್ತೀವಿ. ಕೊರಿಯರ್ ಫೆಸಿಲಿಟಿ.
ಪೇಮೆಂಟ್ ಎಲ್ಲ ಹೇಗಿರುತ್ತೆ?
ಪೇಮೆಂಟ್ ಎಲ್ಲ ಆನ್ಲೈನ್.
Online, advance payment.
ಹಾ, ಹೌದು, ಆನ್ಲೈನ್ ಪೇಮೆಂಟ್ ಇರುತ್ತೆ. ಎಷ್ಟು ಸತಿ ಬೇಕಾದ್ರೂ ನೀವು ಎಲ್ಲಿ ಇದು ಮಾಡಿದ್ರು ನಾವು ಕೊರಿಯರ್ ಫೆಸಿಲಿಟಿ ಮಾಡ್ತೀವಿ.
ಇದ್ರಲ್ಲಿ ಇನ್ನ collections ಇದೆಯಾ ಹೇಗೆ?
ಹೌದು, ತುಂಬಾ ಇದೆ.
ಎಲ್ಲಿ ಬರುತ್ತೆ ಮ್ಯಾಮ್ ನಿಮ್ ಶಾಪು?
ನಮ್ದು Apoorva collections, Lakshmi Galaxy, Durgigudi, Shivamogga, Durgigudi main road, near Mallikarjuna talkies ಇಲ್ಲಿದೆ ನಮ್ಮದು ಬಂದ್ಬಿಟ್ಟು. ಇದೆಲ್ಲ 650 ರೇಂಜು. ನಿಮ್ಗೆ ಆಫೀಸ್ ವೇರ್ ಎಲ್ಲ ತೋರಿಸ್ತಾ ಇದೀನಿ. ವೆರೈಟೀಸ್ ತುಂಬಾ ಇದೆ ತೋರ್ಸ್ಲಿಕ್ಕೆ ಹೋದ್ರೆ. ಈಗ ಎಷ್ಟು ವೆರೈಟೀಸ್ ತೋರಿಸಿದೀನಲ್ಲ.
ಯಾವ ಮಟೀರಿಯಲ್ ಇದು?
ಇದೆಲ್ಲ ರಿಯಾನು.
ರಿಯಾನ್.
ರಿಯಾನು, ಕಾಟನ್ ಆ ತರ.
ಕಲರ್ ಶೇಡ್ ಆಗೋದಾಗ್ಲಿ ಏನೂ ಆಗೋದು.
ಆಗೋದು, ಆಗೋದು ಆ ತರ ಏನೂ ಆಗಲ್ಲ. ಕ್ಲಾತ್ ಎಲ್ಲ ಗ್ಯಾರಂಟಿ ಇದೆ. ಇದೆಲ್ಲ ನಿಮ್ಗೆ 650 ರೇಂಜ್, 750 ರೇಂಜ್ ಅಲ್ಲಿ ತೋರಿಸಿದೀನಿ.
ಓಕೆ, ಇದು
ಈಗ ನಾನು ಹಾಕೊಂಡಿರೋಂಥದ್ದು M L size. L size ಬಂದ್ಬಿಟ್ಟು ನೋಡಿ, ಪ್ಯಾಂಟ್ ಇಂದ ಹಿಡಿದು ಇದು ದುಪಟ್ಟ ಇಂದ ಹಿಡಿದು ಇಷ್ಟು ಇದು ಬರುತ್ತೆ. 650 ರೇಂಜ್, 650, 750 ಈ ರೇಂಜಲ್ಲೇ ಇದೆ. ಇದೆಲ್ಲ ಬಂದ್ಬಿಟ್ಟು ಇದು ನಾನು ಹಾಕೊಂಡಿರೋದ್ರಲ್ಲೇ ಕಲರ್ ಇದೆ actually. With V neck, embroidery ಬಂದಿರುತ್ತೆ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ.
ಸೇಮ್ ಎಲ್ಲದೂ ಕೂಡ 650 ರೇಂಜ್ ಮ್ಯಾಮ್?
650, 750.
650, 7. ಈಗ ನೀವು ವೇರ್ ಮಾಡಿರುವಂತದ್ದು?
ಇದು 750.
750.
ಇದು 750.
ಇದೆಲ್ಲ
ಬಂದ್ಬಿಟ್ಟು ಇದು 650 ರೇಂಜ್ ಇದೆ. ಇದು 650 ಏನಪ್ಪಾ ಅಂದ್ರೆ 100 ರುಪೀಸ್ ವೇರಿಯೇಷನ್ ಅಂದ್ರೆ ತ್ರೀ ಬಟನ್ಸ್ ಬಂದಿರುತ್ತೆ.
650, ಓಕೆ.
ಇದಕ್ಕಾದ್ರೆ ಈ ತರ ಕಂಪ್ಯೂಟರ್ just ಇಷ್ಟೇ.
Work ಬಂದಿದೆ, embroidery
ಕ್ಲಾತ್ ಎರಡು ಒಂದೇ, ಎಂಬ್ರಾಯ್ಡ್ರಿ ವಿತ್ ಡಿಸೈನಿಂಗ್ ಅಷ್ಟೇ 100 ರುಪೀಸ್ ವೇರಿಯೇಷನ್ ಆಗಿರುತ್ತೆ. ನಾನು ವೇರ್ ಮಾಡಿದಂದ್ರೆ ಎಲ್ ಸೈಜ್ ಬಂದ್ಬಿಟ್ಟು ಇದು ನೈರಾ ಕಟ್ಟು, ಸೈಡ್ ಓಪನ್ ಇದೆ.
ಸೇಮ್ ಪ್ರೈಸ್ ಮ್ಯಾಮ್?
Same price, 750.
7.
ಅದು ವೇಲ್ ಬಂದು
ಅಂಬ್ರೆಲಾ ಕಂಡ ಕಾಣುತ್ತೆ ಅಲ್ವಾ ಅದು?
ವೇಲು.
ಇದೊಂದು ಸೆಟ್ ಅಲ್ವಾ?
ಹೌದು.
ಟಾಪು, ವೇಲು.
ಹೌದು.
ಸ್ಮೂತ್ ವೇಲ್ ಇದೆ, ಸ್ಮೂತ್ ಮೆಟೀರಿಯಲ್.
ವೇಲ್.
ಓಕೆ, ಇದರಲ್ಲಿ ಇಷ್ಟು collections ಇದೆಯಾ ಮ್ಯಾಮ್?
ಹೌದು, ಇಷ್ಟು collections ಇದೆ.
ಈ ರ್ಯಾಕ್
ನಮ್ಮಲ್ಲಿ 365 ಡೇಸ್ ಯಾವಾಗ್ಲೂ collections ಇದ್ದೇ ಇರುತ್ತೆ. 650, 750.
ಆಫರ್, ವರ್ಷವಿಡೀ ಆಫರ್ ರನ್ನಿಂಗ್ ಅಲ್ಲಿ ಇರುತ್ತೆ.
ಯಾವಾಗ ಬಂದು 650 ತಗೊಬೋದು.
ಕೆಲವೊಂದ್ ಕಡೆ ನಾವು ಹಬ್ಬಗಳಿಗೆ ಮಾತ್ರ ಆಫರ್ನ ನೋಡ್ತೀವಿ, ಬಟ್ apoorva collection ಅಲ್ಲಿ
ಅನುಕೂಲ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ 650 ಯಾವಾಗ್ಲೂ ಪ್ರೈಸ್ ಇದ್ದೇ ಇರುತ್ತೆ. ನಾನು ಡೈಲಿ ವೇರ್ ಕುರ್ತೀಸ್ ತೋರಿಸ್ದೆ. 650, 750, 1050 ಮೂರು ರೇಂಜ್ ಇರುತ್ತೆ ಎನಿ ಟೈಮ್ ಬಂದ್ರೆ. ಸೊ ಅದೇ ತರ ನಿಮಗೆ ಶಿವಮೊಗ್ಗದಲ್ಲಿ ಯಾವುದೇ ಶಾಪಲ್ಲಿ ಹುಡುಕಿದ್ರು ಪಾರ್ಟಿ ವೇರ್ ಕೂಡ ಅದೇ ಬೆಸ್ಟ್ ಪ್ರೈಸ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಪಾರ್ಟಿ ವೇರ್ ಬಂದ್ಬಿಟ್ಟು 1550, 1850, 2050 ಮೂರು ರೇಂಜ್ ಇರುತ್ತೆ. ಪಾರ್ಟಿ ವೇರ್ ರೇಂಜ್ ಮಾಡ್ಕೊಡ್ತೀನಿ 1550 ರೂಪಾಯಿ ರೇಂಜಿಂದು. ನಮ್ಮ apoorva collections ಅಲ್ಲಿ 365 ಡೇಸು ಆಫರ್ ಇದ್ದೇ ಇರುತ್ತೆ, ಯಾವಾಗ ಬಂದ್ರೂ ಇರುತ್ತೆ. ಇದು 1550. ಇದಕ್ಕೆ ದುಪಟ್ಟ ಬಂದು, ಸಾರಿ, ದುಪಟ್ಟ ಇದು muslin cloth. Actually muslin cloth ಬಂದ್ಬಿಟ್ಟು ನಿಮಗೆ ಈ ರೇಷ್ಮೆ ಸೀರೆ ತರ ಶೈನಿಂಗ್ ಎಲ್ಲ ಯಾವಾಗ್ಲೂ ಏನು ಕಮ್ಮಿ ಆಗಲ್ಲ. ಸೊ ಇದು ಪ್ಯಾಂಟ್, ಇದು ಸ್ಟ್ರೈಟ್ ಕಟ್ ಪ್ಯಾಂಟ್ ಬರುತ್ತೆ. ಆಲ್ಮೋಸ್ಟ್ ಈಗೆಲ್ಲ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ಸ್ಟ್ರೈಟ್ ಕಟ್ ಪ್ಯಾಂಟೆ. 1550 ರೇಂಜ್ ಇಂದು ಇನ್ನೊಂದು ತೋರಿಸ್ತೀನಿ. ಸೊ ಇದು ಕೂಡ ಸಿಲ್ಕ್ ಕ್ಲಾತ್.
ಈಗೆಲ್ಲ ಜಾಸ್ತಿ ಟ್ರೆಂಡಿಂಗ್ ಇರೋದು ವಿ ನೆಕ್ ಬಂದ್ಬಿಟ್ಟು.
ಇದು ವರ್ಕ್ ಎಲ್ಲ ಎಂಬ್ರಾಯ್ಡ್ರಿನಾ ಅಥವಾ ಹ್ಯಾಂಡ್ ವರ್ಕಾ?
ಹ್ಯಾಂಡ್ ವರ್ಕ್, ಇದೆಲ್ಲ ಹ್ಯಾಂಡ್ ವರ್ಕು ವಿತ್ ಲೈನಿಂಗ್ ಕೂಡ ಇದೆ ಇದಕ್ಕೆ. ನಿಮಗೆ ಒಬ್ಬೊಬ್ಬರು ಲೈನಿಂಗ್ ಚಾಯ್ಸ್ ಮಾಡ್ತಾರೆ, ಲೈನಿಂಗ್ ಬೇಕು ಅನ್ನೋ ಉದ್ದೇಶಕ್ಕೆ. ಸೊ ಅದಕ್ಕೂ ಕೂಡ ಲೈನಿಂಗ್ ಇರುವಂತದ್ದು, with lining with hand work, silk cloth, 1550. ಶಿವಮೊಗ್ಗದಲ್ಲಿ ಎಲ್ಲೂ 1550ಗೆ ಈ ತರ ಇದನ್ನ ಕೊಡೋದಿಲ್ಲ. ಸೊ ಇದು ಪ್ಯಾಂಟ್ ಬಂದ್ಬಿಟ್ಟು.
ಓಕೆ.
ಇದೆಲ್ಲ ತೋರ್ಸಂದ್ರೆ ಎಮ್ ಸೈಜು ಆಕ್ಚುಲಿ. ದುಪ್ಪಟ್ಟ ಬಂದು ನೋಡಿ.
ಸಿಂಪಲ್ ಆಗಿ ಒಂದು ಸ್ಟ್ಯಾಂಡರ್ಡ್ ಲುಕ್ ಕೊಡುತ್ತೆ ಅಲ್ವಾ?
ಸಿಂಪಲ್. ಹೌದು, 1550.
ವೇಲು ಕೂಡ ಒಂಥರ ಗ್ರ್ಯಾಂಡ್ ಆಗಿದೆ.
ಹೌದು,
ಓಕೆ.
ಸಿಗುತ್ತೆ. ಸ್ವಲ್ಪ ಹಳದಿ ಫಂಕ್ಷನ್ಸ್ ವೇರಿಗೆ ನಾನು ಸ್ವಲ್ಪ ಎಲ್ಲೋ ಜಾಸ್ತಿ.
ಇದೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿನಾ?
ಇದೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿ ಇದಕ್ಕೆ.
ಓಕೆ. ಸ್ಲೀವ್ಸ್ ಅಲ್ಲೂ ಕೂಡ ಎಂಬ್ರಾಯ್ಡ್ರಿ ಇದೆ ಅಲ್ಲ?
ಹೌದೌದು, ವಿತ್ ಆರ್ಗೆನ್ಜಾ ದುಪ್ಪಟ್ಟ ಬಂದಿದೆ. ಸೊ ಇದು ಕೂಡ ನಿಮಗೆ 1550.
ಓಕೆ.
ಎಲ್ಲ ಆಲ್ಮೋಸ್ಟ್ ಈಗ ಸ್ಟ್ರೈಟ್ ಕಟ್ ಪ್ಯಾಂಟೇ ಜಾಸ್ತಿ ಬರುವಂಥದ್ದು. ನೋಡಿ, 1550 ರೇಂಜು. ನೆಕ್ಸ್ಟ್ ಈಗ ನಾನು ನಿಮಗೆ ತೋರಿಸುವಂಥದ್ದು 1850. 1850. ಇದು ಕೂಡ ಮಸ್ಲಿನ್ ಕ್ಲಾತು, ವೇಲೆಲ್ಲ ಈ ಥರ ಬರುತ್ತೆ ಪ್ಯಾಂಟ್. 1550ಗೂ 1850ಗೂ ಏನು ವೇರಿಯೇಷನ್ ಇರುತ್ತೆ ಅಂತ ಹೇಳಿದ್ರೆ, ವೇಲು ಎಲ್ಲ ಸಿಲ್ಕ್ ಬರುತ್ತೆ, ಅದಕ್ಕೆ ಎಂಬ್ರಾಯ್ಡ್ರಿ ಡಿಸೈನ್ ಇರುತ್ತೆ, ಒಂದೊಂದಕ್ಕೆ ಲೈನಿಂಗ್ ಇರುತ್ತೆ. ಇದು ಇನ್ಕ್ಲೂಡಿಂಗ್ ಪ್ಯಾಂಟಿಗೂ ಲೈನಿಂಗ್ ಬರುತ್ತೆ. ಸೊ ಪ್ಯಾಂಟಿಗೂ ಕೂಡ ಲೈನಿಂಗ್ ಇರುತ್ತೆ. ಸೊ ಅದರಲ್ಲಿ 100-200 ವೇರಿಯೇಷನ್ ಆಗುವಂಥದ್ದು. ಇದೆಲ್ಲ ಸಿಲ್ಕ್, ಇದೊಂಥರ ರಾ ಸಿಲ್ಕ್ ಕ್ಲಾತ್ ಬರ್ತಾರ, ಸೇಮ್ ಇದು ರಾ ಸಿಲ್ಕ್ ಕ್ಲಾತ್ ಇದೆ ಆಕ್ಚುಲಿ ಇದು. ಸೊ ಹಂಗಾಗಿ ಸ್ವಲ್ಪ ಕಾಸ್ಟ್ಲಿ ಬರುತ್ತೆ, 1850 ರೇಂಜ್. ಇದು ಅಷ್ಟೇ, 1850, muslin with hand work ಇರುತ್ತೆ. ಇದು ಕೂಡ ಲೈನಿಂಗ್ ಇದೆ. ಇದು 1850. ನಿಮ್ಗೆ ಇನ್ನೂ ಜಾಸ್ತಿ ವೆರೈಟೀಸ್ ಎಲ್ಲ ಬೇಕು ಅಂದ್ರೆ ನಮ್ಮ ಇನ್ಸ್ಟಾ ಪೇಜ್ ಅಲ್ಲಿ apoorva collections ಅಲ್ಲಿ ಹೋದ್ರೆ ನಿಮಗೆ ಎಲ್ಲಾ ಫೋಟೋಸು ಸಿಗುತ್ತೆ. ಯಾವ ಫೋಟೋಸ್ ಯಾವ ಡ್ರೆಸ್ಸಸ್ ಇಷ್ಟ ಆಗುತ್ತೆ ಅದನ್ನ ವಾಟ್ಸಪ್ಪಿಗೆ ವಾಟ್ಸಪ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಇರುತ್ತೆ. ಕೊರಿಯರ್ ಫೆಸಿಲಿಟಿಗೆ ಕೊರಿಯರ್ ಚಾರ್ಜಸ್ ಏನಾಗುತ್ತೆ ಅದು ಎಕ್ಸ್ಟ್ರಾ ಆಗುತ್ತೆ. ಸೊ ಇಲ್ಲಾಂದ್ರೆ ವಿಡಿಯೋ ಕಾಲ್ ಕೂಡ ಮಾಡ್ಬೋದು. ವಾಟ್ಸಪ್ಪಿಗೆ ವಿಡಿಯೋ ಕಾಲ್ ಮಾಡಿ ನೀವು ಸೆಲೆಕ್ಷನ್ ಮಾಡಿ, ಯಾವ ಟೈಮಿಂಗ್ಸ್ ಮಾರ್ನಿಂಗ್ ಒಂದು 10:30ಯಿಂದ 7 o'clock ತನಕ ವಿಡಿಯೋ ಕಾಲ್ ಮಾಡಿ ಇದು ಮಾಡಿದ್ರೆ ಕೊರಿಯರ್ ಕೂಡ ಫೆಸಿಲಿಟಿ ಕೂಡ ಇರುತ್ತೆ.
ಸೆಲೆಕ್ಷನ್ ಮಾಡ್ಲಿಕ್ಕೆ ಅವ್ರಿಗೆ ಯಾವ ಮೆಟೀರಿಯಲ್ ಬೇಕು, ಎಕ್ಸ್ಚೇಂಜ್ ಆ ಥರದ್ದು ಏನಾದರೂ ಇರುತ್ತಾ ಮ್ಯಾಮ್? ಹೇಗೆ?
ಎಕ್ಸ್ಚೇಂಜ್ ಇರುತ್ತೆ, ಬಟ್ ಆನ್ಲೈನ್ ಅಲ್ಲಿ ಮತ್ತೆ ಎಕ್ಸ್ಚೇಂಜ್ ಅಂತ ಹೇಳಿದ್ರೆ ಇದಿರುತ್ತೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ಆಲ್ಮೋಸ್ಟ್ ಒಳ್ಳೇದು. ವಿಸಿಟ್ ಮಾಡಕ್ ಆಗಲ್ಲ ಅಂದ್ರೆ ಒಂದ್ಸಲ ಕನ್ಫರ್ಮ್ ಮಾಡಿ ವಿಡಿಯೋನ ಇದ್ ಮಾಡಿ ಮಾಡಿ.
ಓಕೆ.
ಎಕ್ಸ್ಚೇಂಜ್ ಇರುತ್ತೆ, ಏನಾದ್ರು ಡ್ಯಾಮೇಜು ಅದು ಇದು ಅಂತಂದ್ರೆ. ಅದ್ ಬಿಟ್ಟಂದ್ರೆ ಮಾಡ್ಕೊಳ್ಳೋಣ. ಆ ಥರ ಏನಾದ್ರು ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಅಂದ್ರೆ. ಇದೆಲ್ಲ ಬಂದ್ಬಿಟ್ಟು 2050 ರುಪೀಸು. ಇದು ಸ್ವಲ್ಪ ಹ್ಯಾಂಡ್ ವರ್ಕು, ವೇಲ್ ಎಲ್ಲ ತುಂಬಾ ಗ್ರ್ಯಾಂಡ್ ಇರುತ್ತೆ ಆಕ್ಚುಲಿ. ಸೊ ನೋಡ್ಬೋದು ವೇಲ್ ಎಲ್ಲ ಎಷ್ಟು ದೊಡ್ಡದಾಗಿದೆ ಅಂತ.
ಓಕೆ.
2.5 metre pant.
ಇದು ಬಂದ್ಬಿಟ್ಟು ವಿ ನೆಕ್, ಮಸ್ಲಿನ್ ಕ್ಲಾತ್, ವೇಲ್ ಬಂದ್ಬಿಟ್ಟು ಗ್ರ್ಯಾಂಡ್ ಇದೆ, ವಿತ್ 2.5 ಮೀಟರ್ ಇದೆ ಆಕ್ಚುಲಿ.
ವೇಲ್ ಕೂಡ ತುಂಬಾ ಲೆಂತಿ ಆಗಿರುತ್ತೆ. ಪಾರ್ಟಿ ವೇರ್ಗೆ ತುಂಬಾ ಚೆನ್ನಾಗಿ ಕಂಫರ್ಟಬಲಿ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ ಅಲ್ವಾ?
ಹೌದು, ಲೆಂತ್ ಆಗಿದೆ. ಹೌದು.
ಓಕೆ, ಪ್ಯಾಂಟ್ ಹೇಗಿದೆ ಮ್ಯಾಮ್ ಅದ್ರದ್ದು?
ಪ್ಯಾಂಟ್ ಬಂದ್ಬಿಟ್ಟು ಸ್ಟ್ರೈಟ್ ಸಿಗುತ್ತೆ. ಬಂದ್ಬಿಟ್ಟು ವಿ ನೆಕ್ ಎಂಬ್ರಾಯ್ಡ್ರಿ ಇದೆ, muslin cloth with georgette cloth, veil georgette material veil ಬಂದಿದೆ.
Georgette material. Okay, ಪ್ಯಾಂಟ್ ಹೇಗೆ ಬರುತ್ತೆ ಅದ್ರದ್ದು?
Pant normal straight cut ಇದೆಲ್ಲ.
normal Straight cut. ಯಾವ ಕ್ಲಾತ್ ಮ್ಯಾಮ್ ಅದು?
ಇದು ಮಸ್ಲಿನ್.
ಮಸ್ಲಿನ್.
ಇದು ಮಸ್ಲಿನ್. ಇಷ್ಟೊತ್ತು ನೀವು ಪಾರ್ಟಿ ವೇರ್, ಆಫೀಸ್ ವೇರ್ ಎಲ್ಲ ನೋಡಿದ್ವಿ. ಸೊ ಈಗ ನಾನು ಕುರ್ತೀಸ್ ತೋರಿಸ್ತೀನಿ. 300 ರುಪೀಸಿಂದ ಸ್ಟಾರ್ಟಪ್ ಆಗುತ್ತೆ ನಮ್ಮ ಶಾಪಲ್ಲಿ. 300 ರುಪೀಸಿಂದ 1500 ತನಕ ಇದೆ ಕುರ್ತೀಸು. ಒಂದೊಂದೊಂದೊಂದು ಇದೆ ಪ್ರೈಸಸ್ ಬಂದ್ಬಿಟ್ಟು. ಮತ್ತು ಕ್ಲಾತ್ ಎಲ್ಲ ಬಂದ್ಬಿಟ್ಟು ಇಂಪಾರ್ಟೆಂಟ್. ಇದು ಬಾಂಬೆ ಕ್ಲಾತ್ ಆಗಿರುತ್ತೆ ವಿತ್ ಸ್ಲೀವ್.
ಪ್ರೈಸ್ ಏನಿದೆ ಮ್ಯಾಮ್ ಈ ಟಾಪ್?
ಇದು ಬಂದ್ಬಿಟ್ಟು 900 ಇದೆ. 900ಗೆ ಬಂದ್ಬಿಟ್ಟು ನೋಡಿ, ಎಂಬ್ರಾಯ್ಡ್ರಿ ಇರುವಂಥದ್ದು, ಸ್ಲೀವಲ್ಲಿ ಈ ಥರ ಲೇಸ್ ವರ್ಕ್ ಇದೆ, ಇಲ್ಲಿ ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ವೈಟು, ವೈಟ್ ಬೇಸ್ ಮೇಲೆ ಇದಿರುವಂಥದ್ದು. ಸ್ಲೀವಿಗೆ ನೋಡ್ಬೋದು ನೀವು, ಪ್ಲೀಟ್ ಕೊಟ್ಟಿದ್ದಾರೆ.
ಯಾವ ಮೆಟೀರಿಯಲ್ಲು?
ಇದು ಬಂದ್ಬಿಟ್ಟು ಕಾಟನ್.
ಕಾಟನಾ?
Cotton 14 KG.
okay, Embroidery ಎಲ್ಲ ಚೆನ್ನಾಗಿದೆ ಅಲ್ಲ ಮ್ಯಾಮ್?
ಓಕೆ, ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇರುವಂಥದ್ದು ಇದು. ಇದಕ್ಕೆ ವಿತ್ ಲೈನಿಂಗ್ ಇದೆ, ಇನ್ನರ್ ಇದೆ. ಇದು ರಾ ಸಿಲ್ಕ್ ಕ್ಲಾತು. ಇವೆಲ್ಲ ಒಂದು 600, 700 ಆ ರೇಂಜ್ ಬರುತ್ತೆ. ಇದು ಅಷ್ಟೇ, ಎಲ್ಲ computer embroidery, all types of colours ಎಲ್ಲ ಚೆನ್ನಾಗಿ ಸಿಗುತ್ತೆ. ಇದು ವಿತ್ ಹ್ಯಾಂಡ್ ವರ್ಕ್ ಇದು. ಇದು ರಿಯಾನು ಸಿಸ್ಟಮ್ ಎಂಬ್ರಾಯ್ಡ್ರಿ ಇದೆ, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದೆ. 14 kg rayon ಇದೆ ಆ್ಯಕ್ಚುಲಿ. ಸಮ್ಮರ್ ನಡೀತಾ ಇರೋದ್ರಿಂದ ನಮ್ಮ ಅಂಗಡಿಲಿ ಸಮ್ಮರ್ ಸೇಲ್ ಹಾಕಿದ್ದೀವಿ. 0 to 8 years T shirts, leggings ಮತ್ತು ಶಾರ್ಟ್ಸು ಮತ್ತು ನೈಟ್ ಪ್ಯಾಂಟ್ಸು ಯಾವುದೇ ಬೈ ಮಾಡಿದ್ರು 99 ರುಪೀಸು. ಸೊ ಮತ್ತು ಎಲ್ಲ ಬ್ರ್ಯಾಂಡೆಡ್ ಐಟಮು, ಯಾವುದು ಲೋಕಲ್ ಇಲ್ಲ. ಮಾಲ್ಗಳು ಮತ್ತು ಇಲ್ಲೆಲ್ಲ ಯಾವ ಥರ ಸಿಗುತ್ತೆ, ಸೊ ಅದೇ ಥರ ಬ್ರ್ಯಾಂಡೆಡ್ ಐಟಮ್ಸ್ ಇದೆಲ್ಲ. ಎಲ್ಲದಕ್ಕೂ ಯಾವುದೇ ಬೈ ಮಾಡಿದ್ರು 99 ರುಪೀಸ್. ಕಾಟನ್ ಒಂದು ಡೈಲಿ ವೇಸ್ ಮಕ್ಳಿಗೂ 0 to 8 years shorts ನೋಡ್ಬೋದು ಪ್ರತಿಯೊಂದು. ಯಾವುದೇ ಬೈ ಮಾಡಿ ಜಸ್ಟ್ 99. ಸೊ ಇದು ಲೆಗ್ಗಿನ್ನು 99 rupees.
ಸೊ ಅದೇ ಥರ
Shirts girls.
ಇದು ಬಂದ್ಬಿಟ್ಟು ಸ್ಕರ್ಟ್ಸು. ಇದು ಅಪ್ ಟು 12 ಇಯರ್ಸ್ ತನಕ ಸಿಗುತ್ತೆ.
0 to 12 years.
ಬಾಯ್ಸಿಗೆ ಬಂದ್ಬಿಟ್ಟು ನಮ್ಮಲ್ಲಿ 0 ಟು 12 ಇಯರ್ಸ್ ತನಕ ಟೀ ಶರ್ಟ್ಸು ಮತ್ತು ಪ್ಯಾಂಟ್ಸ್ ತೋರಿಸ್ತೀನಿ, ಜೀನ್ಸ್ ಪ್ಯಾಂಟ್ಸು. ಇದೆಲ್ಲ ಬಂದ್ಬಿಟ್ಟು 500 ಸ್ಟಾರ್ಟಿಂಗ್ ಪ್ರೈಸ್ ಆಗುತ್ತೆ. 500ಇಂದ ಹಿಡಿದು 700 ಒಳಗಡೆ ಇರುತ್ತೆ. ಇದು ಕೂಡ ಕಾಟನ್ ಮತ್ತು ಒಂದೊಂದು ಕ್ಲಾತ್ ಒಂದೊಂದು ಥರ ಇರುತ್ತೆ. ಇದು ಹುಡ್ಡಿ ಇರುವಂಥದ್ದು.
Price ma'am?
ಇದೆಲ್ಲ 500ಇಂದ ಸ್ಟಾರ್ಟಿಂಗ್ ಇದೆ. 500ಇಂದ ಸ್ಟಾರ್ಟಿಂಗ್ ಪ್ರೈಸ್.
ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ.
ಹೌದೌದು, ಇದೆಲ್ಲ ಪ್ಯೂರ್ ಕಾಟನ್ನು ಇತ್ತು. ಇದು ಆ ಥರ ಇರುವಂಥದ್ದು ಸ್ವೆಟರ್ ಥರ ಬರುತ್ತೆ. ಅಪ್ ಟು 8 ಇಯರ್ಸ್ ತನಕ ಜೀನ್ಸ್ ಸಿಗುತ್ತೆ. ಜಾಗ್ವಾರ್.